ನಟಿ ಪವಿತ್ರ ಗೌಡ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಹುಡುಗಿ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೊಳ್ಳಿ ಸಬ್ಸ್ಕ್ರೈಬ್ ಮಾಡಿ. ನಿನ್ನೆ ತಾನೇ ಆರ್ ಎಸ್ ತಾದ್ಲು ಕೊಲೆ ಕೇಸ್ನಲ್ಲಿ ಇನ್ನು ಈಗೀಗ ಏನಾಗೋಯ್ತು, ಇನ್ನಿಲ್ಲ ಅಂತಂದ್ರೆ ಏನು, ಹಂಗಾರೆ ಸದ್ಕಿತ್ತು ಹೋಗ್ಬಿಟ್ಲ ಅಂತ ಯೋಚನೆ ಮಾಡ್ತಾರೆ ಸ್ನೇಹಿತರೆ. ಇಲ್ಲ, ಇವಾಗ ಚಿತ್ರದುರ್ಗದಲ್ಲಿ ರೇಣುಕಾ ಸ್ವಾಮಿ ಅವರ ಕುಟುಂಬದವರು, ಅವರ ಹೆಂಡತಿ ಹಾಗೂ ಅವರ ರೇಣುಕಾಸ್ವಾಮಿ ತಾಯಿ ತಂದೆ ಹಾಕಿರುವಂಥ ಶಾಪ ಅಂತ ಹೇಳ್ಬೋದು. ಪವಿತ್ರ ಗೌಡ, ನನ್ನ ಮಗನಿಗೆ ಯಾವ ಶೆಡ್ಡಲ್ಲಿ ನೀನು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದೆಯೋ ಅದೇ ಥರ ನಿನಗೂ ಕೂಡ ಅವನು ಶೆಡ್ಡಲ್ಲಿ ಹಾಕಿ ಸಾಯಿಸ್ತಾನೆ. ಪಕ್ಕದಲ್ಲಿ ಹೆಂಗೆ ಗೊಚ್ಚೆಗೆ ಎಸ್ತಿದ್ನೋ ನಿನ್ನ ಬಾಡಿನೂ ಕೂಡ ಅದೇ ಥರ ಗೊಚ್ಚಲ್ಲಿ ಸಿಗೋದನ್ನ ನಾನು ನೋಡೇ ನೋಡ್ತೀನಿ ಕಣೆ ಅಂತ ಹೇಳಿ ಸದ್ಯ ಅವರ ಕುಟುಂಬದವರು ಎಲ್ಲ ಶಾಪ ಹಾಕಿದ್ದಾರೆ ಪವಿತ್ರ ಗೌಡಗೆ. ಈ ಮೂಲಕ ಪವಿತ್ರ ಗೌಡ ಈಗ ಬದುಕಿದ್ದು ಇನ್ನಿಲ್ಲ ಅಂತಲೇ ಆಗಿದೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇದೇ ಪವಿತ್ರ ಗೌಡನಿಂದ ಇವತ್ತು ನನ್ನ ಮಗನಿಗೆ ಸಾಯಿಸಿ ಅವನು ಜೈಲಲ್ಲಿ ಕುಳಿತಿದ್ದಾನೆ. ಈ ಇಟ್ಕೊಂಡವಳಿಗೋಸ್ಕರ ಇಷ್ಟೆಲ್ಲ ಮಾಡ್ತಾನೆ ಅಂತಂದರೆ ಇನ್ನೆಂತ ಇರ್ಬೋದು ಇವರು. ಹಾಗೆ ಪವಿತ್ರ, ಇವತ್ತು ನನ್ನ ಮಗನಿಗೆ ಬಂದಂಥ ಸ್ಥಿತಿ ನಿನಗೂ ಕೂಡ ಬರಬೇಕು, ಅದಕ್ಕೂ ಹೀನ ಸ್ಥಿತಿ ನಿನಗೆ ಬರುತ್ತೆ. ನನ್ನ ಮಗನ ದೇಹ ನಾಯಿ ತಿಂದಿರ್ಬೋದು, ನಿನ್ನ ದೇಹ ಕಾಗೆ ತಿನ್ನೋಂಥ ಸ್ಥಿತಿ ಬಂದೇ ಬರಲಿ ಅಂತ ಹೇಳಿ ಅವರ ಕುಟುಂಬದವರು ಶಾಪ ಹಾಕಿ.